ಸೊ ಮುಂಚೆನೇ ಬುಕ್ ಮಾಡಿರ್ತಕ್ಕಂಥ ರುಚಿನ ಎಕ್ಸ್ಪ್ರೆಸ್ ಟ್ರೈನಲ್ಲಿ ನಾನು ಜೈಸಲ್ಮೇರಿಂದ ಡೆಲ್ಲಿ ಕಡೆಗೆ ಹೊರಟೆ. ಅಲ್ಲೇ ಡೆಲ್ಲಿನಲ್ಲಿ ಒನ್ ಡೇ ಸ್ಟೇ ಮಾಡಿ ಸ್ವಲ್ಪ ಶಾಪಿಂಗ್ನು ಮಾಡಿಕೊಂಡು ನೆಕ್ಸ್ಟ್ ಬಂದು ನಾನು Shimla ಕಡೆಗೆ ಹೊರಟೆ. ಸೊ Shimla ಅಂತ ಹೇಳಿದ್ರೆ Himachal Pradesh ರಾಜ್ಯದ ರಾಜಧಾನಿ. ಸೊ ಈ ರಾಜ್ಯ ಎಲ್ಲ ನಮ್ಮ ಹಿಮಾಲಯ ಪರ್ವತ ಶ್ರೇಣಿಯಿಂದನೇ ಆವರಿಸ್ಕೊಂಡಿರುತ್ತೆ.
ಒಣಗಿರೋದು ಅದು ಬಂದ್ಬಿಟ್ಟು ಎಂಟುನೂರು ರೂಪಾಯಿ ಅಂತ ಕೆ ಜಿಗೆ.
ಸೊ ಬಸ್ಸಿಂದ ಇಳಿದು ಟ್ಯಾಕ್ಸಿ ಮಾಡಿಕೊಂಡು Shimla ಪಕ್ಕ ಇರೋ Kufri ಗೆ ಹೊರಟೆ. ಅಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈವ್ನಿಂಗ್ ಟೈಮ್ಗೆ ನನ್ನ ಫ್ರೆಂಡ್ಸ್ ಒಟ್ಟಿಗೆ Mahasu view point ನೋಡೋಣ ಅಂತ ಹೊರಟೆ. The hosteller ಹಾಸ್ಟೆಲಲ್ಲಿ ಏಳ್ನೂರು ರೂಪಾಯಿಗೆ ನಿಮಗೆ ಪರ್ ಡೇಗೆ ಒಂದು ಸ್ಕೂಟರ್ನ ರೆಂಟಿಗೆ ಕೊಡ್ತಾರೆ. ಸೊ Mahasu ವ್ಯೂ ಪಾಯಿಂಟ್ಗೆ ಹೋದ್ಮೇಲೆ ನಾನೇನೆಲ್ಲ ಮಾಡಿದೆ ಅಂತ ನೀವೇ ನೋಡಿ.
ಬನ್ನಿ, ದೂರದಲ್ಲಿ ಕಾಣ್ತಾ ಇದೆಯಲ್ಲ ಅದು ದೇವಸ್ಥಾನ, ಅದು ಅಲ್ಲಿಗೆ ಹೋಗೋಣ. ಏನಿದೆ ನೋಡೋಣ. ಎಲ್ಲ ಸ್ಟಾಲ್ಗಳಿದೆ ಇಲ್ಲಿ. ಕೇಸರಿ ಎಲ್ಲ ಮಾರ್ತಾ ಇದ್ರು, ಕೇಸರಿ, ಇದು ಮ್ಯಾಗಿ, ಮೋಮೋಸು, ಅದೆಲ್ಲದು ಸ್ಟಾಲ್ಗಳು ಇದೆ ಇಲ್ಲಿ. ಸೊ ಈ ಥರ ಸ್ಟಾಲ್ಗಳು ಎಲ್ಲಿ ಬಂದರೂ ಸಿಗತ್ತೆ ನಿಮಗೆ. ಸೊ ಇಲ್ಲೇ ಅಂತ ಏನೋ ಏನಿಲ್ಲ, ಬಟ್ ಇಲ್ಲಿ ಇಲ್ಲೆಲ್ಲ ಬಂದರೆ ಸ್ಟಾಲ್ಗಳು ಕೂಡ ಸಿಗತ್ತೆ. ಸೊ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀನಿ ನಾನು. ಸೊ ನೀವು ನಾನು ಇವಾಗ ದೇವಸ್ಥಾನ ಹತ್ರ ಬಂದೆ. ನೋಡ್ತಾ ಇದ್ದೀರಾ ನನ್ನ ಹಿಂದೆ ಇರೋದು ಈ ದೇವಸ್ಥಾನ. ಸೊ ಇಲ್ಲಿಂದ ಕೂಡ ವ್ಯೂ ಪಾಯಿಂಟ್ ಚೆನ್ನಾಗಿದೆ, ತೋರಿಸ್ತೀನಿ ನಿಮಗೆ. ದೇವಸ್ಥಾನದಿಂದ ಈ ಥರ ವ್ಯೂ ಪಾಯಿಂಟ್ ಸಿಗತ್ತೆ ನೋಡೋಕ್ಕೆ. ನೋಡ್ತಾ ಇದ್ದೀರಾ? ಇದು
ಸೊ ನಾನು ಒಂದೇ ಶಾಟಿಗೆ ಸುಡ ಸುಡ ಮರುಭೂಮಿಯಿಂದ ಚಳಿ ಚಳಿ ಹಿಮಾಲಯಗೆ ಶಿಫ್ಟ್ ಆದೆ.
ದೇವಸ್ಥಾನ ಇದೆ. ಇದೇ ದೇವಸ್ಥಾನ. ಸೊ ಲಾಕ್ ಆಗಿದೆ, ಸೊ ನಾನು ಒಳಗೆ ಹೋಗ್ತಿಲ್ಲ. ಸೊ ಇಲ್ಲಿಂದನೂ ವ್ಯೂ ಚೆನ್ನಾಗಿ ಕಾಣ್ತಾ ಇದೆ. ಇದು ವ್ಯೂ, ಇದು ನೋಡ್ತಿರೋದು. ಸೊ ನೋಡೋಣ ಆ ಕಡೆಯಿಂದ ಹೆಂಗೆ ಕಾಣುತ್ತೆ ಅಂತ.
ಇದು ವ್ಯೂ ಪಾಯಿಂಟ್ ನೋಡ್ ನೋಡ್ತಾ ಇದ್ದೀರಾ ನೀವು. ಕ್ಯಾ ಭಯ್ಯ ವೋ
हाँ जी, टेलीस्कोप है जी, यहाँ से दूर दूर के पॉइंट देख सकते हैं।
ಕಿತ್ನಾ
इसमें वन फिफ्टी में पूरा ऑल व्यू आएगा जी। इसमें फागू टॉप दुर्गा माता मंदिर है, Shimla एग्रीमेंट है, शूटिंग पॉइंट है, महाराजा का पैलेस है, इंडिया और चाइना का बॉर्डर चेक पॉइंट है।
ಕ್ಯಾ ವ್ಯೂ ಕಾ ಇಂಡಿಯಾ ಚೈನಾ ಬಾರ್ಡರ್.
इसमें चौदह किलोमीटर से शुरू होगा, लास्ट थ्री सेवन
ಸೊ ನೂರ ಐವತ್ತು ರೂಪಾಯಿ ಕೊಟ್ರೆ ಇವರು ನಿಮ್ಗೆ ಟೆಲಿಸ್ಕೋಪ್ ಇಂದ ಒಂದಷ್ಟು ಶಿಮ್ಲಾದ ಫೇಮಸ್ ಜಾಗಗಳನ್ನ ನೋಡ್ಲಿಕ್ಕೆ ಅವಕಾಶ ಕೊಡ್ತಾರೆ. Like palace, India China border, ಈ ತರದ ಒಂದಷ್ಟು ಶಿಮ್ಲಾದಲ್ಲಿ ಫೇಮಸ್ ಜಾಗಗಳಿದಾವೆ.
वन फिफ्टी में पूरा पॉइंट।
ಸೊ ನೋಡಿ, ಆ ಕಡೆ ಇನ್ನೂರು ರೂಪಾಯಿ ಅಂತ ಹೇಳ್ತಾ ಇದ್ರು. ಇಲ್ಲಿ ಬಂದು ಇವ್ರೊಬ್ಬರೇ ಇದ್ದಾರೆ. ಅವ್ರು ಬಂದ್ಬಿಟ್ಟು ನೂರೈವತ್ತು ಅಂತ ಹೇಳ್ತಾ ಇದ್ದಾರೆ. ಆ ಕಡೆದವ್ರು ಇನ್ನೂರು ಅಂತ ಹೇಳಿದ್ರು. ನೀವೇನಾದ್ರೂ ಇಲ್ಲಿ ಬಂದ್ರೆ ನೂರೈವತ್ತು ಕೊಟ್ಟು ಎಲ್ಲಾನು ವ್ಯೂ ಮಾಡ್ಬೋದು. ನೋಡಿ, ವ್ಯೂ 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 ನನ್ನ ಹಿಂದೆ ಇದೆಯಲ್ಲ ಅದೆಲ್ಲ ನೀವು ಟೆಲಿಸ್ಕೋಪಿಂದ ನೋಡಿದ್ರೆ ಎಲ್ಲ ಕಾಣುತ್ತಂತೆ. ಮೇಜರ್ ಪಾಯಿಂಟ್ಸ್ ಕುಫ್ರಿದು. ಸೊ ನೀವು ನೋಡ್ಬೋದು ಇದನ್ನೆಲ್ಲ ಇಲ್ಲಿ. ನಾನಂತೂ ಹೋಗ್ತಾ ಇಲ್ಲ, ನಂಗೆ ಇಲ್ಲಿಂದ ನೀಟಾಗಿ ಕಾಣ್ತಾ ಇದೆ. ಸೊ ಏನು ಅದು ನೀಡ್ ಅಂತ ಅನ್ನಿಸ್ತಿಲ್ಲ. ಸೊ ನಾನು ಹೋಗ್ತಿಲ್ಲ ಅಲ್ಲಿಗೆ. ಇವ್ರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ದೇವಸ್ಥಾನ ಬಂದ್ಬಿಟ್ಟಿದು ಆ ವರ್ಷಕ್ಕೆ ಒಂದೇ ಸಲ ಅಂತ ಓಪನ್ ಆಗೋದು. ಅದು ನನ್ನ ಹಿಂದೆ ಕಾಣ್ತಾ ಇರೋದು. ವರ್ಷಕ್ಕೆ ಒಂದೇ ಸಲ ಓಪನ್ ಆಗತ್ತಂತೆ, ಯಾವಾಗ್ಲೂ ಕ್ಲೋಸ್ ಇರತ್ತಂತೆ. ಬೈ ಕಬ್ ಓಪನ್ ಹೋಗ
ऋषि पंचमी
ಮತ್ಲಬ್ ಮಂತ್
मंथ रहता है, अभी था सितंबर।
ಸೆಪ್ಟೆಂಬರ್ ಸೆಪ್ಟೆಂಬರಲ್ಲಿ ಇದು ಓಪನ್ ಆಗತ್ತಂತೆ. ನೀವೇನಾದ್ರೂ ಇಲ್ಲಿ ಬಂದ್ರೆ ಸೆಪ್ಟೆಂಬರಲ್ಲಿ ಬಂದ್ರೆ ನಿಮ್ಗೂ ನೋಡಕ್ ಸಿಗತ್ತೆ ಈ ದೇವಸ್ಥಾನ ಎಲ್ಲ. ಹಾ, ನಾನಿಲ್ಲಿ
एम एम है जैसे ऐसा रहता है, देख लो, टूर का मेमोरी रहता है, ऐसा फोटोज बनता है इसमें, you can see
so ಇಲ್ಲೆಲ್ಲ ನೀವು ಹಿಂದೆ ನೋಡಿದ್ರೆ ಇಲ್ಲೆಲ್ಲ ಡ್ರೆಸ್ ವೇರ್ ಮಾಡ್ತಾ ಇದ್ದಾರೆ. ಇದು ಹಿಮಾಚಲ್ದು ಟ್ರೆಡಿಷನಲ್ ಡ್ರೆಸ್. ಇದನ್ನ ವೇರ್ ಮಾಡಿ ಟ್ರೈ ಮಾಡ್ತಾ ಇದ್ದಾರೆ.
ऐसा रहता है फोटो ना।
ಸೊ ನನಗೆ ಇಂಟ್ರೆಸ್ಟ್ ಏನಿಲ್ಲ. ಕಿತ್ನಾ ಭಯ್ಯ ವೋ?
हंड्रेड रुपीज़ है जी एक आदमी के लिए ना।
ಹಾಂ
आप फोटो अपने मोबाइल से जितना मर्जी क्लिक करो, उसमें ड्रेस पहनाएंगे, हंड्रेड रुपीज़ ओनली।
ಹ್ಞೂ ಹಂಡ್ರೆಡ್ ರುಪೀಸ್ ಅಂತ ಅದಕ್ಕೆ. ಸೊ ನನಗೇನು ಇಂಟ್ರೆಸ್ಟ್ ಇಲ್ಲ, ನಾನು ಹೋಗ್ತಿಲ್ಲ ನಾನು.
ಈ ವ್ಯೂ ಪಾಯಿಂಟ್ ಕಾ ನಾಮ್ ಕ್ಯಾ ಹೈ ಭಯ್ಯಾ?
ये पीक पॉइंट है जी, Mahasu peak.
Mahasu Mahasu वो वहाँ है ना?
जी, वो टेम्पल है ऊपर, नाग टेम्पल।
व्यू पॉइंट वही है ना?
ये व्यू पॉइंट है, यहाँ से व्यू दिखता है ये टेली, ये सारा।
ये व्यू पॉइंट है क्या?
हाँ जी, ये यहाँ से टेलीस्कोप से व्यूज वगैरह दिखाते हैं। फिर ऊपर मंदिर है जी, नाग टेम्पल है, हाईएस्ट।
ನೀವು ಇಲ್ಲಿ ನೋಡಿದ್ರೆ ಹಿಮಾಚಲ್ದು ಡ್ರೆಸ್ ಎಲ್ಲ ಟ್ರೈ ಮಾಡ್ತಾ ಇದ್ದಾರೆ ಅವರು. ಸೊ ಇದಕ್ಕೆ ನೂರು ರೂಪಾಯಿ ಅಂತೆ. ನೀವು ಹೆಂಗ ಹೆಂಗ್ ಇಲ್ಲಿ ಡ್ರೆಸ್ ಮಾಡ್ಕೊಂಡು ಹೆಂಗಂದ್ರೆ ಫೋಟೋ ತಗೋಬೋದು ಅವರ ಡ್ರೆಸ್ ಇದ್ರಲ್ಲಿ. ಹಂಡ್ರೆಡ್ ರುಪೀಸ್ ಅಂತ ಇದಕ್ಕೆ. ಸೊ ನಂಗೆ ಇಂಟ್ರೆಸ್ಟ್ ಇಲ್ಲ, ಸೊ ನಾನು ಇದಕ್ಕೆ ಹೋಗ್ತಿಲ್ಲ. Telescope point welcome to Himalaya Himalayan paradise view ಅಂತ ಅಂದ್ಬಿಟ್ಟು. ಸೊ ನಾವಿಲ್ಲಿ ಬರೋಕ್ಕೆ ಎಂಟ್ರೆನ್ಸ್ ಬಂದ್ಬಿಟ್ಟು ಐವತ್ತು ರೂಪಾಯಿ ತೊಗೊಂಡ್ರು ಒಬ್ರಿಗೆ. ಸೊ ಈಗ ನೀವಿಲ್ಲಿ ವ್ಯೂ ಪಾಯಿಂಟ್ ನೋಡೋಕ್ಕೆ ಇನ್ನೂರು ರೂಪಾಯಿ ತೊಗೊತಾರೆ. ಇನ್ನೂರು ರೂಪಾಯಿ ತೊಗೊಂಡ್ರೆ
ಸೊ ಆ ಕಡೆ ಬಂದು ಟೆಲಿಸ್ಕೋಪ್ಗೆ ನೂರ ಐವತ್ತು ರೂಪಾಯಿ ಕೊಟ್ಟು ಮಾಡಿದ್ರೆ, ಈ ಕಡೆ ಬಂದವರು ಇನ್ನೂರು ರೂಪಾಯಿ ಕೊಟ್ಟು ಮಾಡ್ತಾರೆ.
ಸೊ ಹಂಗೇನಷ್ಟು ಏನು ನೋಡ್ಬೇಕಂತ ಅನ್ನಿಸ್ತಿಲ್ಲ. ಸೊ ನಾನು ಇದನ್ನು ಮಾಡ್ತಿಲ್ಲ.
ಓ ಮೈ ಗಾಡ್, ಕುದುರೆ ಡಿಕ್ಕಿ ಹೊಡೆದು ನಾನು ಕೆಳಗಡೆ ಬಿದ್ದೆ.
ಇಲ್ಲಿ ಆಪಲ್ ಗಾರ್ಡನ್ ಎಲ್ಲ ಇದೆ. ಸೊ ಎಂಟ್ರೆನ್ಸ್ ಬಂದು ಟೂ ಹಂಡ್ರೆಡ್ ಅಂತ ಒಬ್ರಿಗೆ. ಸೊ ನಾನು ಹೋಗ್ತಾ ಇಲ್ಲ ಅಲ್ಲಿಗೆ, ಆ because ನಾನು ಹೆಂಗೋ ಕಿನ್ನೌರ್ ವ್ಯಾಲಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನನ್ಗೆ ಆಪಲ್ ಗಾರ್ಡನ್ ಎಲ್ಲ ನೋಡಕ್ ಸಿಗತ್ತೆ. ಸೊ ಇದೇನು ಅಂತ ಏನು ವರ್ತಿಲ್ಲ, ಅಟ್ರಾಕ್ಟಿವ್ ಏನಿಲ್ಲ. ಸೊ ನಾನು ಹೋಗ್ತಿಲ್ಲ ಇಲ್ಲಿಗೆ. ಜಿಪ್ ಲೈನು ಇದು ಸ್ಟಾರ್ಟಿಂಗ್ ಪಾಯಿಂಟ್ ಇದು. ಇಲ್ಲಿಂದ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಎಂಡಿಂಗ್ ಪಾಯಿಂಟ್ ಇದು. ಇದಕ್ಕೆ ಐನೂರು ರೂಪಾಯಿ ಅಂತೆ. ನಾನು ತಗೊಂಡೆ ಇದನ್ನ ಟಿಕೆಟು, ಬಟ್ ಹೋಗ್ತಿಲ್ಲ. ನನಗೆ ಇದು ಎಕ್ಸೈಟ್ಮೆಂಟ್ ಅಂತ ಅನ್ನಿಸ್ತಿಲ್ಲ. ಸೊ ಅಲ್ಲೇನಾದ್ರೂ ಆ ಪ್ರಪಾತದ ಮೂಲಕ ಹೋಗೋದೇನಾದ್ರು ಇದ್ರೆ ಹೋಗ್ಬೋದಿತ್ತು, ವರ್ತದು. ಇದೇನಾಗ ಅಷ್ಟು ಇಂಟ್ರೆಸ್ಟ್ ಅನ್ನಿಸ್ತಿಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಬೇರೆ ಬೇರೆ ಏನೇನೋ ಫನ್ ಆ್ಯಕ್ಟಿವಿಟಿ ಅಂತ ಮಾಡಕ್ಕೆ ಹೋದ್ರು. ಸೊ ನಂಗೆ ಇಂಟ್ರೆಸ್ಟ್ ಇಲ್ಲ ಫನ್ ಆ್ಯಕ್ಟಿವಿಟಿ ಎಲ್ಲ. ಮತ್ತು ಆಕಾಶ ತಿರ್ಗೋದಂತೆ ಅದೇನೇನೋ ಅಂತೆ, ನಂಗೆ ಭಯ ಆಗುತ್ತೆ. ನಾನು ಹೋಗ್ತಿಲ್ಲ ಅಲ್ಲಿಗೆ.
ಈಗ ನಾನು ಇರೋ ಜಾಗದ ಹೆಸರು adventure resorts Kufri ಅಂತ.
ಸೊ ಹೋಗಲ್ಲ, ಹೋಗ್ಬಿಟ್ಟು
ನೀವು ಮಕ್ಕಳೊಟ್ಟಿಗೆ Shimla ನೋಡಕ್ ಬಂದಿದ್ರೆ ಈ ಜಾಗನ ವಿಸಿಟ್ ಮಾಡಕ್ಕೆ ಮರಿಬೇಡಿ. ಮಕ್ಕಳು ಇಷ್ಟಪಡುವಂತ ಫನ್ ಆಕ್ಟಿವಿಟೀಸ್ಗಳು ಅಥವಾ ಗೇಮ್ಗಳು ಇಲ್ಲಿ ನಿಮಗೆ ತುಂಬಾ ಸಿಗ್ತವೆ.
ವ್ಯೂ ಪಾಯಿಂಟ್ ಸ್ವಲ್ಪ ಚೆನ್ನಾಗಿದೆ. ಒಂದು ಟೂ ಮಿನಿಟ್ಸ್ ವ್ಯೂ ಪಾಯಿಂಟ್ ನೋಡ್ಬೋದು. ನೋಡಿ, ಚೆನ್ನಾಗಿ ಕಾಣ್ತಾ ಇದೆ ಅದು.
ಸ್ನೋ ಎಲ್ಲ ಇಲ್ಲಿ ಇರಲ್ಲ, ನವಂಬರ್ಗೆ ಬರಬೇಕು ಸ್ನೋ ಬೇಕು ನಿಮಗೆ ಅಂತ ಹೇಳಿದ್ರೆ. ಈಗಿನ ಅಕ್ಟೋಬರ್ ಬಿಗಿನಿಂಗು, ನಾವು ಒಂದು ಒಂದೂವರೆ ತಿಂಗಳೆಲ್ಲ ಬಿಟ್ಕೊಂಡು ಬಿಟ್ಕೊಂಡು ಬಂದರೆ ನಿಮಗೆ ಸ್ನೋಫಾಲ್ ಎಲ್ಲ ಸಿಗುತ್ತೆ ಇಲ್ಲಿ.
ನೀವು ಡಿಸೆಂಬರ್ ಎಂಡಿಗೆ, ಜಾನ್ವರಿಗೆ, ಫೆಬ್ರವರಿಗೆ ಈ ಟೈಮಲ್ಲೆಲ್ಲ ಬಂದ್ರೆ ನಿಮ್ಗೆ ಇಲ್ಲಿ ಸ್ನೋಫಾಲ್ ಇರುತ್ತೆ.
ಆ್ಯಪಲಿಂದ
ಸೊ ಈ adventure resorts full snow ಇಂದ ಕವರ್ ಆಗಿರುತ್ತೆ. ಸ್ನೋ ಅಲ್ಲಿ ಅಡ್ವೆಂಚರ್ ಆಕ್ಟಿವಿಟೀಸು ಇನ್ನೂ ಮಸ್ತಾಗಿರುತ್ತೆ.
ಅದು ಹಿಮಾಲಯನ್ ಡ್ರೈ ಫ್ರೂಟ್ ಶಾಪ್ ಅಂತ ಇದೆ, ನೋಡೋಣ ಪ್ರೈಸ್ ಎಲ್ಲ ಏನಿದೆ ಅಂತ.
काय आवडतं बेटा तुला? काय आवडतं तुला?
ವಿಡಿಯೋ ಬನ್ನ, thank you.
वजन वजनसाठी खूप चांगलं असतं हे ॲपल.
Green chilli pickle ಅಂತ ಇದೆ, ರೆಡ್ ಚಿಲ್ಲಿ ಪಿಕ್ಕಲ್ ಇದೆ, ಗಾರ್ಲಿಕ್ ಗಾರ್ಲಿಕ್ ಚುಕ್ಕ,
ये क्या है? Earl Grey tea, green tea है क्या?
Amal amla pickle, ನೆಲ್ಲಿಕಾಯಿ ಪಿಕ್ಕಲ್ ಇದೆ,
हाँ, ये ग्रीन टी रहता है हिमालय लोकल हिमाचल का, ऑर्गेनिक होता है ये, एंटीऑक्सीडेंट होता है, ये भी असर होता है डायबिटीज के लिए, माइग्रेन का, पेट दर्द का, स्पेशली अलग है।
ಆಪಲ್ ಜೆಲ್ಲಿ ಅಂತ, ಗ್ರೀನ್ ಆಪಲ್ ಪಿಕ್ಕಲ್. ಸೇಬ್ ಹಣ್ಣಿಂದ ಇದು ಮಾಡಿದ್ದಾರೆ ಉಪ್ಪಿನಕಾಯಿನ.
ये दे दो,
ब्लूबेरी चाहिए आपको कि क्रैनबेरी चाहिए? ये दो,
ಆಪಲ್ ಜ್ಯೂಸ್ ಇದೆ, ಅನ್ಫಿಲ್ಟರ್ಡ್ ಆಪಲ್ ಜ್ಯೂಸ್.
ये वाला क्रैनबेरी है ना?
ये क्रैनबेरी है,
क्रैनबेरी का एक पहिया दे दो। और हम्म, ये कौन सा क्रैनबेरी है?
ನೋಡೋಣ
क्रैनबेरी।
और ये वाला इसका मनुका का एक पहिया दे दो।
पहले आधा आधा किलो नहीं चाहिए,
ಕಾಂಗ್ರಾ ಗ್ರೀನ್
एक पहले चाहिए,
ये चलो आधा किलो दे दो।
ಟೀ ಇದೆ ನೋಡಿ. ಕಾಂಗ್ರಾ ವ್ಯಾಲಿ ಅಂದ್ಬಿಟ್ಟು ಒಂದು ವ್ಯಾಲಿ ಇದೆ ಹಿಮಾಲಯದಲ್ಲಿ, ಸೊ ಅದ್ರ ನೇಮ್ ಇಟ್ಟಿದ್ದಾರೆ ಇದಕ್ಕೆ.
ये ले
वेट कर लो। अरे क्या किया हुआ है ना मैंने,
ಆಪಲ್ ಸೈಡರ್ ವಿನೆಗರ್ ಇದೆ.
चलो कोई नहीं, किसी और
ಆಪಲ್ ಸೈಡರ್ ವಿನೆಗರ್ ತುಂಬಾ ಹೆಲ್ತ್ಗೆ ಒಳ್ಳೇದು ಅಂತ ಹೇಳ್ತಾರೆ.
कोई बात नहीं।
ये ले,
है।
हाँ मिल जाएगी आपको एक ही ये है, ये आपको ना लाभ नहीं होता है
आधा किलो
मला ते घ्यायचं होतं, ते नाही घेतलं.
आदमी ने।
कौन सा गोल्ड?
पाँच पाँच छः पीस
ಈಗ ನೀವು ನೋಡ್ತಾ ಇರುವಂತದ್ದು Kashmiri Garlic ಅಂತ. ಹಂಗಂತ ಹೇಳಿದ್ರೆ ಕಾಶ್ಮೀರ್ದು ಬೆಳ್ಳುಳ್ಳಿ ಅಂತ. ಸೊ ಇದಕ್ಕೆ ಮೆಡಿಸಿನಲ್ ವ್ಯಾಲ್ಯೂಸ್ ಇದೆಯಂತೆ. ಇದು ಶುಗರಿಗೆ ತುಂಬಾ ಒಳ್ಳೇದಂತೆ. ಸೊ ಗ್ಯಾಸ್ಟ್ರಿಕ್ ಮತ್ತೆ ಇನ್ನೊಂದಷ್ಟು ಕಾಯಿಲೆಗಳಿಗೆ ಇದು ಔಷಧಿ ಅಂತ ಜನ ಹೇಳ್ತಾರೆ. ಇದನ್ನ ಅಮೆಝಾನ್ ಮತ್ತೆ ಇನ್ನೊಂದಷ್ಟು ಆನ್ಲೈನ್ ಶಾಪ್ಗಳಲ್ಲೂ ಕೂಡ ತಗೊಬಹುದು.
ಪ್ರೈಸ್ ಕೇಳಿದೆ, ಬಾದಾಮಿ ಪ್ರೈಸ್ ಬಂದು ಒಂದ್ ಕೆಜಿಗೆ ಒಂದ್ ಸಾವಿರ ಅಂತೆ.
ये लीजिए।
हाँ चल
ಮತ್ತೆ ಈ ಕಪ್ಪು ದ್ರಾಕ್ಷಿ ಇದೆ ಒಣಗಿರೋದು, ಆ ಕಪ್ಪು ದ್ರಾಕ್ಷಿ ಒಣ್ ಒಣಗಿರೋದು ಅದ್ ಬಂದ್ಬಿಟ್ಟು ಎಂಟ್ನೂರು ರೂಪಾಯಿ ಅಂತೆ ಕೆಜಿಗೆ. ಸೊ ಇಲ್ಲೇನ್ ಕಡಿಮೆ ಎಲ್ಲ ಏನಿಲ್ಲ,
चल।
और केसर वगैरह सर कुछ केसर
ಮಾಮೂಲಿನೇ ಪ್ರೈಸ್ ಇದೆ ಮಾತ್ರ. ಟೂರಿಸ್ಟ್ ಪ್ಲೇಸ್ ಅಲ್ವಾ, ಕಡಿಮೆ ಆಗೋ ಸೀನೇ ಇಲ್ಲ. ಸೊ ಗೋಡಂಬಿ ಕಾಣ್ತಾ ಇಲ್ಲ ನನ್ಗೆ, ಇಲ್ಲಿ
हेलो सर,
घ्यायचं नाही का?
ಕಾಣ್ತಿರೋದು ಬಾದಾಮಿ ಮತ್ತೆ ದ್ರಾಕ್ಷಿ ಅಷ್ಟೇ.
हाँ जी, नहीं चाहिए इनको।
नाही घ्यायचं त्यांना.
ಕೊಡ್ತಿದೆ ಇದು.
सात सौ पचास रुपये।
ಇದನ್ನು ಕೂಡ ಡ್ರೈ ಫ್ರೂಟ್ಸ್ ಇಲ್ಲಿ.
Card U P I करिएगा।
So dry fruit dried apricot ಬಂದ್ಬಿಟ್ಟು ಕೆ ಜಿಗೆ ಸೆವೆನ್ ಹಂಡ್ರೆಡ್ ಅಂತೆ.
ये नहीं है, चार्जिंग नहीं है।
ಸೊ ನಿಮಗೆ ಅಲ್ಲಿ ಲಡಾಖ್ ಕಡೆ ಎಲ್ಲ ಹೋಗ್ಬಿಟ್ರೆ ಆಪ್ರಿಕಾಟ್ ಮರಗಳು ಎಲ್ಲ ಕಡೆ ಇರುತ್ತೆ.
दे दो कार्ड।
ರೋಡ್ ಸೈಡಲ್ಲೆಲ್ಲ ಸುಮ್ಮನೆ ಉಟ್ಕೊಂಡಿರುತ್ತೆ. ಫ್ರೀಯಾಗೇ ತಿನ್ಬೋದು ಆ ಕಡೆ ಸೈಡೆಲ್ಲ ಹೋದ್ರೆ ನೀವು. ಆಪ್ರಿಕ್ ಅದೇ ಡ್ರೈಡ್ ಆಪ್ರಿಕಾಟ್ ಇಟ್ಟಿದ್ದಾರೆ, ಬಾದಾಮಿ ಇಟ್ಟಿದ್ದಾರೆ, ಮತ್ತು ಒಣದ್ರಾಕ್ಷಿ ಇಟ್ಟಿದ್ದಾರೆ ಅಷ್ಟೇ. ಅದು ಬಿಟ್ಟೇನು ನಮ್ಮಲ್ಲಿ ಇಲ್ಲದೆ ಇರುವಂಥದ್ದೇನು ನೋಡ್ತಾ ಇಲ್ಲ. ಸೊ ನಮ್ಮ ಸೈಡ್ ಇದೆಲ್ಲ ಸಿಗತ್ತೆ. ಎಲ್ಲ ಆ್ಯಪಲ್ ಚಿಪ್ಸ್ ಅಂತ ಇಟ್ಕೊಂಡಿದ್ದಾರೆ.
These are dried apple. Yeah.
ಹಾ, ಡ್ರೈಡ್ ಆಪಲ್ ಚಿಪ್ಸ್ ಅಂತ ಎಣ್ಣೆಲಿ ಕರ್ದಿರೋದಲ್ಲ ಇದು, ಡ್ರೈ ಮಾಡಿರೋದು. ಅದ್ರಲ್ಲಿ ಏನೋ ಫ್ಲೇವರ್ ಇದೆ.
You would like to try a little bit?
ಆ Okay.
Not. Uh, so please. Second is lime. Apple lime. Yeah. Let me open a fresh pack, sir.
ये क्या है भैया वो?
कौन सा वाला मैम? ये च- ये पिकल है मैम, ग्रीन एप्पल का अचार आता है।
ಆಪಲ್ ಪಿಕ್ಕಲ್ ಇಟ್ಟಿದ್ದಾರೆ.
सेकंड जो आएगा ना सर, वो लाइम थोड़ा टैंगी है, खट्टा है।
ಇವರೆಲ್ಲ ನನ್ನ ಫ್ರೆಂಡ್ಸ್, ನಂಗೆ ಸಿಕ್ಕಿದ್ರು. ಇವರು ಮಹಾರಾಷ್ಟ್ರ ಇಂದ. ಸೊ ಇವ್ರ ನೇಮ್ ಬಂದು ಸೃಷ್ಟಿ ಅಂತ. ಮತ್ತೆ ಇನ್ನ ಇಬ್ರಿದ್ದಾರೆ. Turn the side and tell hi.
Hi.
ಇವರು ಶಿವಮ್ ಅಂತ, ಇವರು ಮಹಾರಾಷ್ಟ್ರ ಇಂದ.
Should I just Hi.
Isha, tell hi. ಅವರು ಈಶಾ ಅಂತ, ಅವರು ಮಹಾರಾಷ್ಟ್ರ ಇಂದ. ಸೊ ಇವರು ಎಲ್ಲ Shimla ಗ್ ಬಂದಿದ್ರು. ಸೊ ಎಲ್ಲ ಸಿಕ್ಕಿದ್ರು ಇಲ್ಲಿ. ಸೊ ನಾವು ಒಟ್ಟಿಗೆ ಅಡ್ವೆಂಚರ್ ಮಾಡ್ತಾ ಇದೀವಿ. ಸೊ ನಾವಿವಾಗ ಊಟ ಮಾಡಕ್ ಹೋಗ್ತಾ ಇದೀವಿ. ಮಾಡ್ಬಿಟ್ಟು ಹೆಂಗಿತ್ತಂತ ಹೇಳ್ತೀವಿ.
हाँ ठीक है, चल।
ಇದು ಟ್ವಿನ್ ಟವರ್ಸ್ ಹೋಟೆಲ್ ಅಂತ. ಇಲ್ಲಿ ಬಂದ್ವಿ ಊಟ ಮಾಡೋಕ್ಕೆ. ಒಂದಷ್ಟು ಐಟಮ್ಸ್ ಆರ್ಡರ್ ಮಾಡಿದ್ವಿ. ಮಸಾಲ ಪಾಪಡ್,
हम्म।
ಆಲೂ ಟಿಕ್ಕಿ, ವೆಜ್ ಮಂಚೂರಿಯನ್ನು ಅಥವಾ ಚಿಕನ್ ಮಂಚೂರಿಯನ್ ಆರ್ಡರ್ ಮಾಡಿದ್ರು.
अच्छा, तू चालू होतीस? अरे बापरे.
ಇದೆಲ್ಲ ಆರ್ಡರ್ ಮಾಡಿದ್ವಿ, ತಿಂದ್ವಿ. ಚೆನ್ನಾಗಿದೆ ಊಟ, ಟ್ರೈ ಮಾಡ್ಬೋದು ಅದೊಂದು. ಇದೇ ಫನ್ ವರ್ಲ್ಡ್ ಒಳಗಡೆನೆ ಎಂಟ್ರೆನ್ಸಲ್ಲೇ ಟ್ವಿನ್ ಟವರ್ಸ್ ಅಂತ ಹೋಟೆಲ್ ಸಿಗುತ್ತೆ. ಸೊ ಇದೇ ನಾವು ಬಂದಿದ್ದ ಲೊಕೇಶನ್ನು.
ಸೊ adventure resorts ಒಳಗಡೆನೆ ಇರ್ತಕ್ಕಂಥ ಟ್ವಿನ್ ಟವರ್ಸ್ ಅನ್ನೋ ಹೋಟೆಲ್ ಅಲ್ಲಿ ನಾವು ಸ್ವಲ್ಪ ಊಟ ಮಾಡಿ ಅಲ್ಲಿಂದ ನಮ್ಮ ಸ್ಕೂಟರ್ ತಗೊಂಡು ನಮ್ಮ ಹಾಸ್ಟೆಲ್ ಕಡೆಗೆ ಹೊರಟ್ವಿ.
ಸೊ ನಾನು ಇವಾಗ
ಸೊ ನಾನು ಬೆಳಿಗ್ಗೆ ಎದ್ದು ಹಂಗೆ ಅರ್ಧ ಗಂಟೆ ನಮ್ಮ ಹಾಸ್ಟೆಲ್ ಕೆಳಗಡೆ ನಡ್ಕೊ ಬಂದಾಗ ನನಗೊಂದು ಸಿದ್ದುದು ಶಾಪ್ ಸಿಕ್ತು.
ಕಿಲೋಮೀಟರ್ ಆಗುತ್ತೆ ನಡ್ಕೊಂಡು ಬಂದರೆ ಬೆಳಿಗ್ಗೆ. ಸೊ ಇಲ್ಲೇ ರೋಡಲ್ಲಿ ಸೈಡಲ್ಲಿ ಇದು ಶಾಪ್ ಇದೆ, Siyaram Siddu ಅಂತ. ಇಲ್ಲಿ ಸಿದ್ದು ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಹಾಸ್ಟೆಲ್ ರಿಸೆಪ್ಷನಿಸ್ಟ್ ಹೇಳಿದ್ರು. ಸಿದ್ದು ಅಂತ ಹೇಳಿದ್ರೆ ಹಿಮಾಚಲ್ ಪ್ರದೇಶದ್ದು ಟ್ರೆಡಿಷ್ನಲ್ ಡಿಶ್. ಹಿಂಗೆ ನಮ್ಮೂರ ಕಡೆ ರಾಗಿ ಮುದ್ದೆ ಅಂತ
ಸೊ ಸಿದ್ದು ಅಂತ ಹೇಳಿದ್ರೆ S I D D U, Siddu ಅಂತ ಹೇಳಿದ್ರೆ ಹಿಮಾಚಲ್ ಪ್ರದೇಶದ ಟ್ರೆಡಿಷನಲ್ ಡಿಶ್.
ಹಂಗೆ ಸಿದ್ದು ಅಂತ
ನಾವಂಗೆ ನಮ್ಮ ಕರ್ನಾಟಕದಲ್ಲಿ ಮೈಸೂರು ಭಾಗದಲ್ಲಿ ರಾಗಿ ಮುದ್ದೆ ತಿಂತೀವಿ, ಮತ್ತೆ ಉತ್ತರ ಕರ್ನಾಟಕದಲ್ಲಿ ರೊಟ್ಟಿ ತಿಂತಾರೆ. ಅದೇ ತರ ಹಿಮಾಚಲ್ ಪ್ರದೇಶ ಜನಗಳು ಬೆಳಿಗ್ಗೆ ಎದ್ದು ಸಿದ್ದು ತಿಂತಾರೆ.
ರೋಡಲ್ಲೇ.
ಸೊ ನಾವಿವಾಗ ಸಿದ್ದು ಹೇಗಿದೆ ಅಂತ ಟೇಸ್ಟ್ ಮಾಡೋಣ.
ಶಾಪ್ ಒಳಗೆ ಬಂದೆ.
ಏನ್ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಮೆನು ಇದೆ ಇಲ್ಲಿ ಇವ್ರದ್ದು. ಸಿದ್ದು ವಿತ್ ಚಟ್ನಿ ಐವತ್ತು ರೂಪಾಯಿ, ಸಿದ್ದು ವಿತ್ ಘೀ ಎಪ್ಪತ್ತು ರೂಪಾಯಿ. ಮೆನು ನೋಡ್ತಾ ಇದ್ದೀರಾ. ಸೊ ಸಿದ್ದಿನಲ್ಲಿ ಎರಡು ವೆರೈಟಿ ಇದೆ, ಒಂದು ಖಾರ ಮತ್ತೆ ಒಂದು ಸ್ವೀಟ್. ಖಾರ ಸಿದ್ದು ಅಂದ್ರೆ ಈ ತರ ಇರುತ್ತೆ. ಇವ್ರು ತಿಂತಾ ಇದ್ದಾರಲ್ಲ, ಇದೇ ಖಾರ ಸಿದ್ದು. ಒಳಗಡೆ ಎಲ್ಲ ಚಟ್ನಿ ಇದೆ, ಆಚೆ ಬಂದ್ಬಿಟ್ಟು ಚಟ್ನಿ ಇದೆ. ಇದು ಖಾರ ಸಿದ್ದು. ಸ್ವೀಟ್ ಸಿದ್ದು ಬಂತು ಇದು. ಖಾರ ಸ್ವೀಟ್ ಸಿದ್ದು ಏನಿದು? ಸ್ವೀಟ್ ಇದೆ, ಎಳ್ಳು ಹಾಕಿದ್ದಾರೆ, ಸಕ್ಕರೆ ಹಾಕಿದ್ದಾರೆ. ಇದನ್ನ ಹಿಂಗೆ ತಕ್ಕೊಂಡು ನನ್ಗೆ ಚೆನ್ನಾಗಿದೆ. ನೀವೇ ಬಂದಾಗ ಟ್ರೈ ಮಾಡಿದ್ನ, ಖಾರ ಮತ್ತೆ ಸ್ವೀಟ್ ಎರಡು ಟ್ರೈ ಮಾಡಿ. ನಮ್ಮೂರಲ್ಲೆಲ್ಲ ಸಿಗುತ್ತಲ್ಲ ಹಂಗೆ ಇದೆ, ಬಟ್ ಬೇರೆ ಬೇರೆ ನೇಮ್ ಇದೆ ಅಷ್ಟೇ. ಜಾ ಕೇಕ್ ರೋಲ್ಸ್ ಮಾಮೂಲಿ ಎಲ್ಲ ಊರಲ್ಲಿ ಸಿಗೋದೇನೆ ಇದೆ. ಇದೆ. ನೋಡೋಣ ಹೆಂಗಿದೆ ಅಂತ. ವ್ಯೂ ಎಲ್ಲ ಚೆನ್ನಾಗಿದೆ ಇಲ್ಲಿ. ನಮ್ಮ ಹಾಸ್ಟೆಲ್ ಕಾಣ್ತಾ ಇದೆ ದೂರದಲ್ಲಿ. ಸ್ವೀಟ್ ತಿನ್ನೋಣ, ಹೇಗಿದೆ ಅಂತ ನೋಡೋಣ. ಏನು ಅಂದ್ರೆ ಬಾದುಷಾ ಇರುತ್ತಲ್ಲ ನಮ್ಮೂರ್ ಕಡೆ, ಆ ಥರ ಇದೆ. ಬಾದಾಮ್ ರೋಲಲ್ಲಿ ಏನಿದೆ?
ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಲಕ್ಕರ್ ಬಜಾರ್ಗೆ ಹೋದಾಗ ಏನೆಲ್ಲ ಶಾಪಿಂಗ್ ಮಾಡಿದೆ, ಏನೆಲ್ಲ ನೋಡಿದೆ ಅನ್ನೋದನ್ನ ಅಪ್ಲೋಡ್ ಮಾಡ್ತೀನಿ. So till then, stay tune, take care, tata, bye bye.